ನಾವೆಲ್ಲ ಒಂದೇ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಇಲ್ಲ ಸರ್, ಇದು ನೀವು ಮಾತಾಡೋದು ತುಂಬಾ ತಪ್ಪು. ಚಿನ್ನ ಬೆಳ್ಳಿ ಕೆಲಸಗಾರರು ನಾವು ಕುಶಲಕರ್ಮಿಗಳು ತಯಾರು ಮಾಡುವಂತ ಆಭರಣಗಳು ನೀವು ಮಾರ್ತೀರಾ, ನೀವಿಲ್ದಿರ ನಾವಿಲ್ದಿರ ನಿಮ್ಮ ವ್ಯವಹಾರ ನಡೆಯಕ್ ಸಾಧ್ಯ ಇಲ್ಲ. ನಿಮ್ಮ ಅಂಗಡಿಗೂ ಒಬ್ಬ ಆಚಾರ್ಯನೇ ಚಿನ್ನ ಬೆಳ್ಳಿ ಕೆಲಸ ಮಾಡಿಕೊಟ್ಟಿರ್ತಾನೆ. ಅವ್ರನ್ನ ನೀವು ಇಷ್ಟು ಕಡೆಗಣಿಸಿ ಮಾತಾಡೋದು ತುಂಬಾ ತಪ್ಪು. ವರ್ಷಗಳು ಸಾವಿರಾರು ವರ್ಷಗಳಿಂದ ಚಿನ್ನ ಬೆಳ್ಳಿ ಕೆಲಸಗಾರಗಳಲ್ಲಿ ನಾವು ಚಿನ್ನ ಬೆಳ್ಳಿ ಆಭರಣಗಳು ತಯಾರಿಸುತ್ತಾ ಶ್ರಮಿಸುತ್ತಾ ಈ ಎಲ್ಲಾ ರೀತಿಯಾದ ವಾತಾವರಣದ ತೊಂದರೆಗಳನ್ನು ಅನುಭವಿಸುತ್ತಾ ನಾವು ಒಡವೆಗಳು ಮಾಡಿ ಕೊಡ್ತಾ ಇದ್ದೀವಿ. ಮಾಡಿ ನಮ್ಮ ಏಳಿಗೆ ಒಂದು ಶೋರೂಮ್ ಅವನು ಆಗಿರೋ ಅಂತ ಏಳಿಗೆ ನಮ್ಗಿಲ್ಲ. ನಾವೆಲ್ಲ ಇವತ್ತಿಗೂ ಕೆಲಸ ಮಾಡ್ಕೊಂಡೇ ಇದ್ದೀವಿ. ಆ ಒಂದು ಯೋಚನೆ ಮಾಡ್ಬೇಕು ಅವರ ಮಾತನ್ನ. ಈ ತರದ ಒಂದು ಏನ್ ಹೇಳ್ತೀರಾ, ಅವರು ಜಾಹೀರಾತು ನೀಡಕ್ಕೆ ನಮ್ಮನ್ನ ಬಳಸ್ಕೊಂಡು ತಪ್ಪಾಗಿ ಮಾತಾಡೋದಕ್ಕೆ ಅವರು ಬಹಿರಂಗವಾಗಿ ಮಾಧ್ಯಮದ ಮೂಲಕ ಅವರು ಕ್ಷಮೆಯನ್ನು ಕೇಳಬೇಕು. ಇಲ್ಲದೇ ಇದ್ರೆ ವಿಶ್ವಕರ್ಮರೆಲ್ಲ ಒಗ್ಗೂಡಿ ಚಿನ್ನ ಬೆಳ್ಳಿ ಕೆಲಸಗಾರ ರಾಜ್ಯಾದ್ಯಂತ ಒಗ್ಗೂಡಿ ಒಂದು ದೊಡ್ಡ ಪ್ರತಿಭಟನೆ ಅವ್ರ ವಿರುದ್ಧ ಮಾಡ್ಬೇಕಾಗತ್ತೆ. ಅದೇ ರೀತಿಯಾಗಿ ನಾವು ಕೆಲಸಗಾರರಾಗಿರ್ಬೋದು, ಆರ್ಟಿಸನ್ಸ್ ಆಗಿರ್ಬೋದು, ಕುಶಲಕರ್ಮಿಗಳಾಗಿರ್ಬೋದು, ಆದ್ರೆ ನಾವು ಕೈ ಕಟ್ಕೊಂಡು ಕುತ್ಕೊಳ್ಳುವಂಥವ್ರಲ್ಲ. ನಮ್ಮ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ತಂದ್ರೆ ಯಾರೇ ಆಗ್ಲಿ ನಾವು ಎದುರಿಸ್ತೀವಿ. ಇದು ಒಂದು ವಾರ್ನಿಂಗ್ ಅಂತಾನೆ ತಿಳ್ಕೊಬೋದು. ನಮ್ಮನ್ನ ತಪ್ಪಾಗಿ ಮಾತಾಡೋದು, ನಮ್ಮನ್ನ ಕಡೆಗಣಿಸೋದು ಮಾಡೋರ್ನ ನಾವ್ ಯಾರನ್ನೂ ಬಿಡುವಂತವ್ರಲ್ಲ. ದಯವಿಟ್ಟು ಮಿಸ್ಟರ್ ರಮೇಶ್ ಅವರೇ, ತಾವು ಮಾಡಿರುವಂತ ಈ ಒಂದು ತಪ್ಪಿಗಾಗಿ ನೀವು ಮೀಡಿಯಾ ಮುಖಾಂತರ ನಮ್ಮ ಎಲ್ಲಾ ಮುಖಂಡರನ್ನು ಕರೆಸಿ ಮೀಡಿಯಾ ಮುಖಾಂತರ ಕ್ಷಮೆಯಾಚನೆ ಕೇಳಲೇಬೇಕು. ಇಲ್ಲದಿದ್ರೆ ಇದು ದೊಡ್ಡ ಪ್ರತಿಭಟನೆ ಆಗತ್ತೆ ಅನ್ನೋದು ನಮ್ಮ ಮಾತು. ದಯವಿಟ್ಟು ಇಪ್ಪತ್ತೈದು ಸಾವಿರ ಜನ ಇದ್ದೀವಿ, ನಲವತ್ತು ಸಾವಿರ ಜನ ಸೇರಿ ದಂಗೆ ಎದ್ದೊಳ್ತೀವಿ. ಇದನ್ನ ಅರ್ಥ ಮಾಡಿಕೊಂಡು ನೀವು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಿ, ಅದು ಮೀಡಿಯಾ ಮುಖಾಂತರ ಕೇಳಬೇಕು. ಯಾವ ಯೂಟ್ಯೂಬ್ ಚಾನೆಲ್ ನೀವು ಜಾಹೀರಾತು ಓಡಿಸಿದಿರ ಅದೇ ಜಾಗದಲ್ಲೇ ನೀವು ನಮಗೆ ಕ್ಷಮೆ ಕೇಳಿ ಹಾಗೂ ಮಾಧ್ಯಮದ ಮೂಲಕ ಕ್ಷಮೆ ಕೇಳೋವರೆಗೂ ನಾವು ಈ ಪ್ರತಿಭಟನೆ ಬಿಡಲ್ಲ. ಮಾನನಷ್ಟ ಮೊಕದ್ದಮೆಗೂ ಹೋಗ್ತೀವಿ. ಅದ್ರೊಳಗಾಗಿ ನೀವು ಏನ್ ಕ್ರಮ ತಗೋಬೇಕು ತಗೊಳ್ಳಿ, ಇಲ್ಲಾಂದ್ರೆ ನಿಮ್ಮ ಮೇಲೆ ರಾಜ್ಯಾದ್ಯಂತ ಇರೋ ಸಂಘಟನೆಗಳಿಂದ ನಿಮ್ಮ ಮೇಲೆ ಮಾನನಷ್ಟ ಹಾನಿ.
ಅಲ್ಲ, ಇಡೀ ರಾಜ್ಯಾದ್ಯಂತ ಶೋರೂಮ್ಗಳು ಇಟ್ಕೊಂಡಿದ್ದಾರೆ. ಇವಾಗ ಲೆಕ್ಕ ಹಾಕೊಳ್ಳಿ, ನಾವು ಆ ಥರ ಮಾಡೋಂಗಿದ್ರೆ ನಾವು ಒಂದು ಶೋರೂಮೇ ಮಾಡ್ಕೋಬೋದಾಗಿತ್ತು. ಇವತ್ತು ನಾವು
ಆರ್ ಆರ್ ಗೋಲ್ಡ್ ಪ್ಯಾಲೇಸ್ ಎಲ್ಲ ಕಡೆ ಇದೆಯಾ ಅದು ಹಾಗಾದ್ರೆ?
ಮೂರ್ ಬ್ರಾಂಚ್ ಇದೆ ಸರ್.
ಮೂರು ಬ್ರಾಂಚ್ ಇದೆ, ಮೂರು
ನೂರು ಇದೆಯಾ?
ಮೂರು ಮೂರು ಮೂರು
ಮೂರು ಬ್ರಾಂಚ್ ಇದೆ.
ಮೂರು.
ಇ- ಇನ್ನೂ ಒಂದು ಇನ್ನೂ ಒಂದು ಹೇಳಕ್ ಇಚ್ಛೆ ಪಡ್ತೀನಿ.
ನಮಗೆ ತಿಳಿದಿರೋ.
ಅವರು ನೈನ್ ಪರ್ಸೆಂಟ್ ವೇಸ್ಟೇಜ್ ಒಳಗೆ ಕೊಡ್ತೀನಿ ಅಂತ ಹೇಳ್ತಾ ಇದಾರಲ್ಲ, ಹಂಗಾದ್ರೆ ಆಚಾರ್ಯಗೆ ಎಷ್ಟು ಕಡಿಮೆ ಕೊಡ್ಬೋದು ಅಂತ ನೀವು ಅಲ್ಲಲ್ಲ, ನಮ್ಗೆ ಎಷ್ಟು ಕಮ್ಮಿ ಕೊಡ್ತಾರೆ, ಹಂಗಾದ್ರೆ ಗ್ರಾಹಕರಿಗೆ ಎಷ್ಟು ಕೊಡ್ಬೋದು
ನಮ್ಮಿಂದ ನಿಮ್ಗೆ ನ್ಯಾಯ ಸಿಗುತ್ತೆ ಅಂತ ಇರ್ಬೋದು.
ಇಲ್ಲ ಸರಿ ಸರ್, ಅಕ್ಕಸಾಲಿನ ಹತ್ರ ಹೋಗ್ಬೇಡಿ ಅಂದ್ರೆ ಇವಾಗ ಜರ್ನಲಿಸ್ಟ್ಗಳು ಬಂದು ಅವ್ರು ಚಿನ್ನದ ಕೆಲಸ ಮಾಡ್ಕೊಡ್ಬೇಕು, ಆಗತ್ತಾ?
ಅವರು?
ಅವ್ರ ಜಾಹೀರಾತಲ್ಲಿ ಬಳಸಿದ್ದಾರೆ ಕಂಪ್ಯಾರಿಸನ್. ಇವಾಗ ಫಾರ್ ಎಕ್ಸಾಂಪಲ್, ಯಾರಾದ್ರೂ ಒಂದು ಸೋಪ್ ಅಡ್ವರ್ಟೈಸ್ಮೆಂಟ್ ಕೊಡ್ಬೇಕಂದ್ರೆ ಬೇರೆ ಸೋಪ್ಗಳು ಚೆನ್ನಾಗಿಲ್ಲ ಅಂತಾರೆ ಹೊರತು ಲೈಫ್ ಬಾಯ್ಗಿಂತ ಲಕ್ಸ್ ಚೆನ್ನಾಗಿದೆ ಅಂತ ಯಾರು ಹೇಳೋದಿಲ್ಲ. ಆ ಪ್ರಕಾರವಾಗಿ ವೈಯಕ್ತಿಕವಾಗಿ ಅವ್ರ ಆಚಾರ ಹತ್ರ ಹೋಗಬೇಡಿ, ನಮ್ಮ ಹತ್ರ ಬನ್ನಿ ಅಂತ ಹೇಳಿದ್ರೆ ತಪ್ಪು. ನಾವ್ ಇಷ್ಟಕ್ಕೆ ಮಾಡ್ಕೊಡ್ತಾ ಇದೀವಿ, ನಮ್ಮ ಹತ್ರ ಬನ್ನಿ ಅಂತ ಹೇಳಿ ಅವರು.
ಇವಾಗ ಬೇರೆ ಜಾಹೀರಾತು
ಬೇರೆ ಜಾಹೀರಾತಲ್ಲೂ ಅವರು ಬೇರೆ ಕಂಪ್ಯಾರಿಸನ್ ಕೊಟ್ರು ಜನರಲ್ ಆಗಿ ಕೊಡ್ತಾರೆ.
ಸರ್, ಈಗ ಜಾಹೀರಾತು ವಿಶ್ವಕರ್ಮರಿದ್ದಾರೆ, ಬಂಗಾಳಿಗಳಿದ್ದಾರೆ, ಮುಸಲ್ಮಾನರಿದ್ದಾರೆ, ರಾಜೂಸ್ ಇದ್ದಾರೆ, ಇನ್ನು ಬೇರೆ ಮಾರ್ವಾಡಿಗಳಿದ್ದಾರೆ. ಎಲ್ಲ ಸೇರೆ ನಾವು ಅಕ್ಕಸಾಲಿಗರಾಗ್ತೀವಿ. ಆಚಾರಿ ಅನ್ನೋ ಪದ ಎಲ್ಲರಿಗೂ ಅನ್ವಯಿಸುತ್ತೆ. ಇವಾಗ ಪಾಲಿಶ್ ಕೆಲಸ ಮಾಡೋರೆಲ್ಲ ನಮ್ಮಲ್ಲಿ ಬಹುತೇಕ ಮುಸಲ್ಮಾನರು, ಅವರು ಆಚಾರ್ಯ, ಯಾಕಂದ್ರೆ ಅವರು ಕೆಲಸ ಮಾಡ್ತಾರೆ. ಅವ್ರು ಎಲ್ಲಾರನ್ನೂ ದೂಷಿಸಿ ಮಾತಾಡ್ಸಿದ್ದಾರೆ. ಇದನ್ನ ಆ ಪದ ಬಳಸಿರೋದು ತುಂಬಾ ತಪ್ಪಾಯ್ತು. ಅವ್ರಿಗಂತ ಜಾಹೀರಾತ್ ಬೇಕಿದ್ರೆ ಅವ್ರ ಕಂಪ್ಯಾರಿಸನ್ ದೊಡ್ಡ ಪ್ರತಿಭಟನೆ ಆಗುತ್ತೆ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಂಡು ನಡ್ಕೋಬೇಕು. ಇನ್ಮೇಲೆ ಯಾರೇ ಆಗ್ಲಿ, ಆಚಾರ್ಯ ಅನ್ನೋದು ಒಂದು ಸ್ವಾಭಿಮಾನ ಸರ್ ನಮ್ಗೆ.